ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಿನ್ನೆ ನಡೆದಂತ ಒಂದು ಇಂಪಾರ್ಟೆಂಟ್ ಇವೆಂಟ್ನ ಔಟ್ಕಮ್ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ನಿಮಗೆ ಗೊತ್ತಿದೆ ಆ ಇವೆಂಟ್ ಯಾವುದು ಅಂತ, ಅದು GST council meeting. So GST council meeting ನ ಕಾರಣಕ್ಕೆ ಹಲವು ಸೆಕ್ಟರ್ನ ಸ್ಟಾಕ್ಗಳು ತುಂಬಾನೇ ಫೋಕಸ್ ಅಲ್ಲಿ ಇದ್ವು ಲಾಸ್ಟ್ ವೀಕ್ ಅಲ್ಲಿ. ಔಟ್ಕಮ್ ಏನ್ ಬಂದಿದೆ, ನಾಳೆ ಆ ಸೆಕ್ಟರ್ನ ಸ್ಟಾಕ್ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರಬಹುದು ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿನ್ನೆಯ ಕೌನ್ಸಿಲ್ ಮೀಟಿಂಗ್ ಅಲ್ಲಿ ಹಲವಾರು ನಿರ್ಧಾರಗಳನ್ನ GST council ತಗೊಂಡಿದೆ. ಇದರಲ್ಲಿ ನಾವು ಮೈನ್ ಆಗಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೆ ಪರ್ಟಿಕ್ಯುಲರ್ ಸ್ಟಾಕ್ಗಳಿಗೆ ಅಥವಾ ಸೆಕ್ಟರ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ನೋಡೋಣ. ಅದರ್ ದಾನ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಅಪ್ಡೇಟ್ಗಳನ್ನ ನಿರ್ಮಲಾ ಸೀತಾರಾಮನ್ ಅವರು ಜೊತೆಗೆ GST council members ಕೊಟ್ಟಿದ್ದಾರೆ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ವಿಚಾರವನ್ನ, ಹಾಗೆ ಅದರಿಂದ ಯಾವ ಸ್ಟಾಕ್ ಗಳನ್ನ ನಾವು ಫೋಕಸ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ನೀವು ಇಲ್ಲಿ ನೋಡಬಹುದು ಏರ್ಕ್ರಾಫ್ಟ್ ಪಾರ್ಟ್ಸ್ ಅಂಡ್ ಟೂಲ್ಸ್ ಇವುಗಳಿಗೆ ಸಂಬಂಧಪಟ್ಟಂತೆ ಡಿಸಿಷನ್ ತಗೊಂಡಿದ್ದಾರೆ. ಅಂದ್ರೆ ಏರ್ಕ್ರಾಫ್ಟ್ ಪಾರ್ಟ್ಸ್ ಅಂಡ್ ಟೂಲ್ಸ್ ಯಾವ ಕಂಪನಿ ಇಂಪೋರ್ಟ್ ಮಾಡ್ಕೊಳ್ತಾ ಇತ್ತು, ಅದಕ್ಕೆ ಇದರ ಬೆನಿಫಿಟ್ ಇರುತ್ತೆ. ಹಾಗೆ ನೋಡಬಹುದು components, testing equipment, tools and tool kits of aircrafts GST ನ 5% ಗೆ ಇಳಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಏರ್ಕ್ರಾಫ್ಟ್ ರಿಲೇಟೆಡ್ ಸ್ಟಾಕ್ ಗಳನ್ನ ಬೇಕಿದ್ರೆ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಅದರಲ್ಲಿ ಮೇಜರ್ ಆಗಿ HAL ಇರುತ್ತೆ. ನಿಮಗೆ ಗೊತ್ತಿದೆ ಇವರು ಏರ್ಕ್ರಾಫ್ಟ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಹಾಗಾಗಿ ಒಂದಲ್ಲ ಒಂದು ಕಾಂಪೊನೆಂಟ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತಾ ಇರುವಂತ ಚಾನ್ಸಸ್ ಇರುತ್ತೆ. ಯಾವ ಕಾಂಪೊನೆಂಟ್ ಅಂತ ಖಂಡಿತ ನನಗೂ ಗೊತ್ತಿಲ್ಲ, ಬಟ್ ಚಾನ್ಸಸ್ ಇರುತ್ತೆ. ಸೊ ನಾಳೆ ಈ ಸ್ಟಾಕ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ರಿಯಾಕ್ಷನ್ ಇರುತ್ತಾ ಅಂತ. ಮೇ ಬಿ ಅಂತ ದೊಡ್ಡ ರಿಯಾಕ್ಷನ್ ಇಲ್ಲದೆ ಇರಬಹುದು. ಸ್ಟಿಲ್ ಇದು ನ್ಯೂಸ್ಗೆ ಸಂಬಂಧಪಟ್ಟಂತೆ ಈ ಸ್ಟಾಕ್ ಅನ್ನ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ನಂತರ ಮಿಲ್ಕ್ can, ಅದರಲ್ಲೂ ಕೂಡ 12% GST ಮಾಡಿದ್ದಾರೆ. ಮುಂಚೆ ಇಲ್ಲಿ ಡಿಫ್ರೆನ್ಶಿಯೇಷನ್ ಇತ್ತು. ಫಾರ್ ಎಕ್ಸಾಂಪಲ್ ಇಲ್ಲಿ steel, iron, aluminium milk cans ಅಂತ, ಅದನ್ನ ಎಲ್ಲಾನು ಕೂಡ ಒಂದಕ್ಕೆ ಇಳಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸ್ಟಾಕ್ಗಳು ನನಗೆ ನೋಡ್ಲಿಕ್ಕೆ ಸಿಗ್ಲಿಲ್ಲ. ಹಾಗೆ ಕಾರ್ಟನ್ ಬಾಕ್ಸ್ ಬಗ್ಗೆ ಕೂಡ ಇವರು ಡಿಸಿಷನ್ ತಗೊಂಡಿದ್ದಾರೆ. 18% ಇಂದ 12% ಇಳಿಸಿದ್ದಾರೆ. ಹಾಗೆ ಸೋಲಾರ್ ಕುಕ್ಕರ್ಸ್, ಸೊ ಕುಕ್ಕರ್ಸ್ ಗೆ ಸಂಬಂಧಪಟ್ಟಂತ ಸ್ಟಾಕ್ಗಳು, ಎಸ್ಪೆಷಲಿ ಸೋಲಾರ್ ಕುಕ್ಕರ್ಸ್ ಗೆ. ನಾವು ಕುಕ್ಕರ್ಸ್ ಅಂದ ತಕ್ಷಣ TTK Prestige ನಮ್ಮ ಮೈಂಡ್ ಅಲ್ಲಿ ಬರುತ್ತೆ, ಬಟ್ ಅದು ಸೋಲಾರ್ ಕುಕ್ಕರ್ ಏನ್ ಮ್ಯಾನುಫ್ಯಾಕ್ಚರ್ ಮಾಡಲ್ಲ. ನಾನು ವೆಬ್ಸೈಟ್ ಎಲ್ಲ ಹೋಗಿ ನೋಡಿದೆ, ಆ ತರದ ಯಾವುದೇ ಪ್ರಾಡಕ್ಟ್ ಕಾಣ್ಲಿಲ್ಲ ನನಗೆ. ಬಟ್ ಕೆಲವು ಕಂಪನಿಗಳು ಇಂಡೈರೆಕ್ಟ್ ಆಗಿ ಇದಕ್ಕೆ ಸಂಬಂಧಪಟ್ಟಂತಹ ಕಂಪನಿಗಳಿರುತ್ತೆ. ಆ ನಿಟ್ಟಿನಲ್ಲಿ ನೀವು ಸೋಲಾರ್ ಕುಕ್ಕರ್ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾಕ್ಸ್ ಯಾವ್ದಾದ್ರು ನಿಮಗೆ ಗೊತ್ತಿದ್ರೆ ಕಂಪನೀಸ್, ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಕೆಲಸ ಮಾಡುವಂತ ಕಂಪನೀಸ್ ಬೇಕಿದ್ರೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಸೊ ನನಗೇನು ಯಾವ್ದು ಕಂಪನಿ ಸಿಗಲಿಲ್ಲ ಇದಕ್ಕೆ ಸಂಬಂಧಪಟ್ಟಂತೆ. ನಂತರ ಪೌಲ್ಟ್ರಿ ಮೆಷಿನರಿ ಪಾರ್ಟ್ಸ್ ಅಲ್ಲೂ ಕೂಡ ಚೇಂಜಸ್ ಮಾಡಿದ್ದಾರೆ. ಹಾಗೆ ಸ್ಪ್ರಿಂಕ್ಲರ್ಸ್, ಸ್ಪ್ರಿಂಕ್ಲರ್ ಮ್ಯಾನುಫ್ಯಾಕ್ಚರರ್ಸ್ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಬಟ್ ಇಲ್ಲೂ ಕೂಡ ನನಗೆ ತುಂಬಾ ಕಂಪನಿ ಸಿಗ್ಲಿಲ್ಲ. ಇರಿಗೇಷನ್ ಗೆ ಸಂಬಂಧಪಟ್ಟಂತೆ ಇಲ್ಲೂ ಕೂಡ 12% GST ಮಾಡಿದ್ದಾರೆ, ಕಡಿಮೆ ಮಾಡಿದ್ದಾರೆ ಅದನ್ನು ಕೂಡ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಈ ರೀತಿಯ ಸ್ಪ್ರಿಂಕ್ಲರ್ ಯಾವ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೋ ಅದನ್ನ ಕಾನ್ಸಂಟ್ರೇಟ್ ಮಾಡಬಹುದು. ಹಾಗೆ ಇದರಲ್ಲಿ ಮೇಜರ್ ಆಗಿ ಸುಮಾರು ಕಂಪನಿಗಳು ಯಾವ ಲಿಸ್ಟೆಡ್ ಇಲ್ವೇ ಇಲ್ಲ. ಸೊ ನಾನು ಸುಮಾರು ಕಂಪನಿಗಳನ್ನ ನೋಡಿದೆ, ಬಟ್ ಯಾವ ಕೂಡ ಲಿಸ್ಟೆಡ್ ಇಲ್ಲ. ಬಟ್ ಒಂದೇ ಒಂದು ಕಂಪನಿ ಇದೆ, ಅದು ಜೈನ್ ಇರಿಗೇಷನ್ ಸಿಸ್ಟಮ್ಸ್ ಅಂತ. ಸೊ ಈ ಸ್ಟಾಕ್ ಅನ್ನ ಬೇಕಿದ್ರೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಬಟ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕೊಟ್ಟಿರುವಂತಹ ಕಂಪನಿ ಅಲ್ಲ. 5300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ, 101% ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 218% ಇದೆ. Not bad, ಇಲ್ಲೂ ಕೂಡ ಓಕೆ, ಡಿಸೆಂಟ್ ಪರ್ಫಾರ್ಮೆನ್ಸ್ ಅಂತಾನೆ ಅಂದ್ಕೊಳ್ಬಹುದು. ಆದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡಿಸಪಾಯಿಂಟ್ಮೆಂಟ್ ಕಂಡು ಬರುತ್ತೆ. 2010ರ ಹೈ ಅನ್ನ ಬೀಟ್ ಮಾಡಕ್ ಆಗೇ ಇಲ್ಲ ಇನ್ನು ಕಂಪನಿಗೆ. ಇನ್ನೂ ತುಂಬಾನೇ ಡೌನ್ ಅಲ್ಲೇ ಟ್ರೇಡ್ ಆಗ್ತಿದೆ. ಸೊ ರಿಸ್ಕ್ ಇರುವಂತಹ ಕಂಪನಿ. ಸ್ಟಿಲ್ ಈ ನ್ಯೂಸ್ ನ ಕಾರಣಕ್ಕೆ ಬೇಕಿದ್ರೆ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಇಲ್ಲಿ ಯಾವುದೇ ರೀತಿಯ ಸ್ಪ್ರಿಂಕ್ಲರ್ ಗೆ ಸಂಬಂಧಪಟ್ಟಂತೆ 12% GST ಮಾಡಿದ್ದಾರೆ. ಮುಂಚೆ ಇದು ಡಿಫರೆನ್ಸಿಯೇಷನ್ ಇತ್ತು. ಇಲ್ಲೂ ಕೂಡ ಕೆಲವೊಂದು 12%, ಕೆಲವೊಂದು 18% ಈ ರೀತಿ. ಓವರ್ ಆಲ್ 12% ಮಾಡಿದ್ದಾರೆ. ನಂತರ ಕೆಲವೊಂದು ಎಕ್ಸೆಂಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ, ನೀವು ಇಲ್ಲಿ ನೋಡಬಹುದು. ಅದರಲ್ಲಿ defence imports, IGST exemption on specified defence systems, sorry, items extended until 30th June 2029. ಇದು ಮುಂಚೆಯಿಂದನೂ ಇತ್ತು ಕೆಲವೊಂದು ಡಿಫೆನ್ಸ್ ಐಟಮ್ಸ್ಗೆ, ಬಟ್ ಸ್ಪೆಸಿಫಿಕ್ ಐಟಮ್ಸ್, ಎಲ್ಲಾನು ಅಲ್ಲ. ಅವಕ್ಕೆ ಎಕ್ಸೆಂಪ್ಷನ್ ಕೊಟ್ಟಿದ್ದಾರೆ. ಹಾಗೆ ರಾಮ ಪ್ರೋಗ್ರಾಮ್ ಇಂಪೋರ್ಟ್ಸ್, ಇದಕ್ಕೂ ಕೂಡ ಎಕ್ಸೆಂಪ್ಷನ್ ಇದೆ. ಹಾಗೆ ಸೆಸ್ ಇಂಪೋರ್ಟ್ಸ್. ಸೊ ಎಸ್ಪೆಷಲಿ ಡಿಫೆನ್ಸ್ ಇಂಪೋರ್ಟ್ಗೆ ಸಂಬಂಧಪಟ್ಟ ನಾಳೆ ಡಿಫೆನ್ಸ್ ಸ್ಟಾಕ್ ಗಳನ್ನು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಖಂಡಿತ ಯಾವ ಕಂಪನಿ ಯಾವ ಮೆಟೀರಿಯಲ್ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ ಅಂತ ಅನ್ನೋದು ಅಷ್ಟು ಈಸಿಯಾಗಿ ಗೊತ್ತಾಗೋದಿಲ್ಲ. ಸ್ಟಿಲ್ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಡಿಫೆನ್ಸ್ ಸ್ಟಾಕ್ ಗಳಲ್ಲಿ ಬರುತ್ತೆ ಅಂತ. ಸೊ ನಂತರ ಕೆಲವು ರೈಲ್ವೆ ಸರ್ವಿಸಸ್ ಅನ್ನು ಕೂಡ ಎಕ್ಸಾಮ್ಟ್ ಮಾಡಿದ್ದಾರೆ. ಸೊ ನೀವು ಇಲ್ಲಿ ನೋಡಬಹುದು, intra railway supplies have been exempted, such as services like platform tickets, retiring rooms, cloak rooms, battery operated car services and intra railway transactions. ಇವುಗಳನ್ನು ಕೂಡ ಎಕ್ಸಾಮ್ಟ್ ಮಾಡಿದ್ದಾರೆ. ಸೊ ಇದರಿಂದ IRCTC ಅನ್ನ ನಿಮ್ಮ ಫೋಕಸ್ ಅಲ್ಲಿ ಇಟ್ಕೊಳ್ಬಹುದು, ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಮುಂಚೆ 5% GST ಇತ್ತು ಈ ಸರ್ವಿಸಸ್ಗೆ, ಈಗ ಅದನ್ನ ಎಕ್ಸಾಮ್ಟ್ ಮಾಡಿದ್ದಾರೆ. ಹಾಗೆ ಅಕಾಮಡೇಷನ್ ಸರ್ವಿಸಸ್ ಅಂದ್ರೆ ಫಾರ್ ಎಕ್ಸಾಂಪಲ್ PG. ಹಾಗೆ ಫೈನಾನ್ಸ್ ಮಿನಿಸ್ಟರ್ ಪರ್ಟಿಕ್ಯುಲರ್ ಆಗಿ ಹೇಳಿದ್ರು, ಕ್ಯಾಂಪಸ್ ಒಳಗಡೆ ಇರುವಂತಹ ಅಕಾಮಡೇಷನ್ ಸರ್ವಿಸಸ್ ಏನಿದೆ, ಕಾಲೇಜ್, ಸ್ಕೂಲ್, ಹಾಸ್ಟೆಲ್ಸ್, ಅವುಗಳಿಗೆ ಈಗಾಗಲೇ ಎಕ್ಸೆಂಪ್ಷನ್ ಇದೆ. ಬಟ್ ಔಟ್ ಸೈಡ್ ಯಾರಾದರೂ ರಿಜಿಸ್ಟರ್ಡ್ ಅಕಾಮಡೇಷನ್ ಸರ್ವಿಸಸ್ ಪ್ರೊವೈಡ್ ಮಾಡ್ತಿದ್ರೆ ಅವರಿಗೆ up to 20,000 per month ಏನಿರುತ್ತೆ ಅದಕ್ಕೆ ಎಕ್ಸೆಂಪ್ಷನ್ ಕೊಟ್ಟಿದ್ದಾರೆ. ಜೊತೆಗೆ ಅಟ್ಲೀಸ್ಟ್ 90 ಡೇಸ್ ಅವರು ಅಲ್ಲಿ ಸ್ಟೇ ಮಾಡಿರ್ಬೇಕು ಅಂತ ಕೂಡ ಹೇಳಿದ್ದಾರೆ. ಇದು ಕಂಡೀಷನ್ಸ್. ಯಾಕಂದ್ರೆ ಅಕಾಮಡೇಷನ್ ಎಕ್ಸೆಂಪ್ಷನ್ ಅಂತಂದ್ರೆ ಹೋಟೆಲ್ ಆ ರೀತಿ ಕನ್ಸಿಡರ್ ಮಾಡ್ಲಿಕ್ಕೆ ಆಗೋದಿಲ್ಲ. 2 ದಿನ, 3 ದಿನ, ಒಂದು ವಾರ ಇದ್ದು ಹೋಗೋದನ್ನ. ಅಟ್ಲೀಸ್ಟ್ 90 ಡೇಸ್ ಇರಬೇಕು, ಅದಕ್ಕೆ ಎಕ್ಸೆಂಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಹಾಗೆ SPV services to Indian Railway and maintenance services provided by Indian Railways to SPVs have been exempted. ಇದು ಕೂಡ ಅಗೇನ್ ರೈಲ್ವೇಸ್ಗೆ ಸಂಬಂಧಪಟ್ಟಂತ ಅಪ್ಡೇಟ್. ಇನ್ನು ಸುಮಾರು ಡಿಸಿಷನ್ ಗಳಿದೆ, ಅವುಗಳನ್ನೆಲ್ಲ ನಾವು ಡೀಟೇಲ್ ಆಗಿ ಹೋಗೋದು ಬೇಡ. ನೀವು ಇಲ್ಲಿ ನೋಡಬಹುದು, ಇಂಟ್ರೆಸ್ಟ್ ಅಂಡ್ ಪೆನಾಲ್ಟೀಸ್ ಬಗ್ಗೆ, input tax credit, monetary limits for GST appeals, Aadhaar authentication, reduction in pre deposit amount, ಎಲ್ಲ ಅಪ್ಡೇಟ್ ಗಳನ್ನ ಕೊಟ್ಟಿದ್ದಾರೆ. ಹಾಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿ ಎರಡು ಸೆಕ್ಟರ್ ಫೋಕಸ್ ಅಲ್ಲಿ ಇತ್ತು GST council ಅಲ್ಲಿ, ಯಾವ ರೀತಿ ಡಿಸಿಷನ್ಗಳು ಬರಬಹುದು ಅಂತ. ಅದು ಒಂದು ಫರ್ಟಿಲೈಸರ್ ಸೆಕ್ಟರ್. ಫರ್ಟಿಲೈಸರ್ ಸ್ಟಾಕ್ ಗಳಲ್ಲಿ ಗುರುವಾರ ಹಾಗೂ ಬುಧವಾರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಶುಕ್ರವಾರ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು. ಕಾರಣ ಇಷ್ಟೇ, ಶಾರ್ಟ್ ಟರ್ಮ್. ಶನಿವಾರದ ಮೀಟಿಂಗ್ ಅಲ್ಲಿ ಯಾವ ರೀತಿ ಡಿಸಿಷನ್ ಬರುತ್ತೋ ಗೊತ್ತಿಲ್ಲ, ರಿಸ್ಕ್ ತಕೊಂಡು ಪೊಸಿಷನ್ ಕಂಟಿನ್ಯೂ ಮಾಡೋದಕ್ಕಿಂತ ಎಕ್ಸಿಟ್ ಆಗೋದು ವಾಸಿ ಅಂತ ಸುಮಾರು ಜನ ಎಕ್ಸಿಟ್ ಆಗಿದ್ರು. ಖಂಡಿತ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತಾನೆ ಅಂದ್ಕೊಳ್ಬಹುದು. ಯಾಕೆ ಅಂತಂದ್ರೆ ನಿನ್ನೆಯ ಮೀಟಿಂಗ್ ಅಲ್ಲಿ ತಗೊಂಡಿಲ್ಲ. ಆದ್ರೆ GST waive ಮಾಡೋದ್ರ ಬಗ್ಗೆ ಇಲ್ಲ ಅಂತ ಹೇಳಿಲ್ಲ. ಸೊ ಕೌನ್ಸಿಲ್ ಏನ್ ಹೇಳಿದೆ ಅಂತಂದ್ರೆ, ಈ ಮೀಟಿಂಗ್ ಅಲ್ಲಿ ನಾವು ಡಿಸಿಷನ್ ತಗೊಂಡಿಲ್ಲ, GOM ಗೆ ಕಳಿಸಿದೀವಿ, ರೆಫರ್ ಮಾಡಿದೀವಿ. ಅಂದ್ರೆ ಈಗ ಹೊಸ GOM form ಆಗಿದೆ. GOM ಅಂತಂದ್ರೆ group of ministers. Before election ಬೇರೆ GOM ಇತ್ತು, ಈಗ ಹೊಸ GOM form ಆಗಿದೆ, ಗ್ರೂಪ್ ಆಫ್ ಮಿನಿಸ್ಟರ್ಸ್. ಅದಕ್ಕೆ ನಾವು ರೆಫರ್ ಮಾಡಿದೀವಿ. ಅಲ್ಲಿಂದ ಔಟ್ಕಮ್ ಏನ್ ಬರುತ್ತೆ ನೋಡ್ಕೊಂಡು ಮುಂದೆ ಡಿಸಿಷನ್ ತಗೊಳ್ಬಹುದು ಇದ್ರ ಬಗ್ಗೆ ಅಂತ ಹೇಳಿದ್ದಾರೆ. ಸೊ ವೈವ್ ಮಾಡೋದ್ರ ಬಗ್ಗೆ ಮಾಡ್ತೀವಿ ಅಥವಾ ಮಾಡಲ್ಲ ಅಂತ ಎರಡನ್ನೂ ಹೇಳಿಲ್ಲ. GOM ಗೆ ರೆಫರ್ ಮಾಡಿದೀವಿ, ಅಲ್ಲಿಂದ ಏನ್ ಔಟ್ಕಮ್ ಬರುತ್ತೆ ನೋಡ್ಕೊಂಡು ಮುಂದೆ ಡಿಸಿಷನ್ ತಗೊಳ್ಬಹುದು. ಅಂದ್ರೆ ನೆಕ್ಸ್ಟ್ ಮೀಟಿಂಗ್ ಅಲ್ಲೂ ಅಗೇನ್ ಫೋಕಸ್ ಅಲ್ಲಿ ಇರುತ್ತೆ ಈ ಸೆಕ್ಟರ್. ಸೊ ಇಲ್ಲಿ 50-50 ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಒಂದು ವೈವ್ ಔಟ್ ಮಾಡಿಲ್ಲ ಅನ್ನೋದು ನೆಗೆಟಿವ್ ನ್ಯೂಸ್, ಆದ್ರೆ ಮಾಡಲ್ಲ ಅಂತಾನೂ ಹೇಳಿಲ್ಲ, ಅದು positive news. Maybe next meeting ಅಲ್ಲಿ ಅದು ಆದ್ರೂ ಆಗ್ಬೋದು ಅನ್ನೋ ಹೋಪ್ಸ್ ಮೇಲೆ ನಾಳೆ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗ್ಬೋದು. ಸೊ ನಾಳೆ ಎರಡೂ ರೀತಿಯ ಪರ್ಫಾರ್ಮೆನ್ಸ್ ಬರ್ಬೋದು. ಯಾಕಂದ್ರೆ ಮೊನ್ನೆ ಅಂದ್ರೆ ಲಾಸ್ಟ್ ವೀಕ್ ಅಲ್ಲಿ ಬಂದಂತ ರ್ಯಾಲಿಯನ್ನ ನೋಡಿದ್ರೆ ಸೋಮವಾರ ಕೂಡ ಅಂದ್ರೆ ನಾಳೆ ಕೂಡ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಬಂದರೂ ಬರ್ಬೋದು, ಅಥವಾ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಆಗ್ಬೋದು ಅನ್ನೋ ಹೋಪ್ಸ್ ಮೇಲೆ ನಾರ್ಮಲ್ ಪರ್ಫಾರ್ಮೆನ್ಸ್ ಕೂಡ ಕಂಟಿನ್ಯೂ ಆಗ್ಬೋದು. ಸೊ ಎರಡು ರೀತಿಯ ಚಾನ್ಸಸ್ ಇದೆ, ನೋಡೋಣ. ಅಥವಾ ಮೂರನೇ ಚಾನ್ಸ್ ಅಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರ್ಬೋದು. ಬಟ್ ಚಾನ್ಸಸ್ ಕಡಿಮೆ ಒಳ್ಳೆ ಪರ್ಫಾರ್ಮೆನ್ಸ್ ಬರೋದು. ಯಾಕಂದ್ರೆ ಶಾರ್ಟ್ ಟರ್ಮರ್ಸ್ ಯಾರೆಲ್ಲ ಎಂಟರ್ ಆಗಿದ್ರು ವೈವೌಟ್ ಆಗುತ್ತೆ ಅನ್ನೋ ಹೋಪ್ಸ್ ಮೇಲೆ ಅಂತವ್ರು ಎಕ್ಸಿಟ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿ ಅಂತಾನೆ. ಸೊ ನಾಳೆ ಫರ್ಟಿಲೈಸರ್ ಸೆಕ್ಟರ್ ನ ಸ್ಟಾಕ್ ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ. Chambal fertiliser, Coromandel International, Deepak fertiliser, Fact, Gujarat Narmada, Gujarat State Fertilisers, Madras National Fertilisers, Paradeep Phosphates, RCF, Southern Petro, Tata Chemicals. ಈ ಎಲ್ಲ ಸ್ಟಾಕ್ ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಇಂಪಾರ್ಟೆಂಟ್ ಆಗಿ ಡೆಲ್ಟಾ ಕಾರ್ಪ್ ಸುದ್ದಿಯಲ್ಲಿರುತ್ತೆ. ಯಾಕೆಂತಂದ್ರೆ ಗೇಮಿಂಗ್ ಬಗ್ಗೆ 28% GST ಇದೆ, ಅದನ್ನ ರಿವೈಸ್ ಮಾಡ್ಲಿಕ್ಕೆ ಗೇಮಿಂಗ್ ಸೆಕ್ಟರ್ ಇಂದ ತುಂಬಾ ದಿನದಿಂದ ಡಿಮಾಂಡ್ ಇದೆ. ಆದ್ರೆ ನಿನ್ನೆಯ ಮೀಟಿಂಗ್ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಡಿಸಿಷನ್ ತಗೊಂಡಿಲ್ಲ. ಹಾಗಾಗಿ ಡೆಲ್ಟಾ ಕಾರ್ಪ್ಗೆ ಇದು ಬಿಗ್ ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕಂದ್ರೆ ಸ್ಟ್ರಗಲ್ ಮಾಡ್ತಿದೆ ಕಂಪನಿ, ಜೊತೆಗೆ ಕಂಪನಿಯ ಸೈಜ್ ಗಿಂತ ದೊಡ್ಡ ಮಟ್ಟದ ಟ್ಯಾಕ್ಸ್ ಡಿಮಾಂಡ್ ಕೂಡ ಬಂದಿದೆ. ಹಾಗಾಗಿ ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ ನಾಳೆ ಖಂಡಿತ ಇದು ಬಿಗ್ ನೆಗೆಟಿವ್ ಪಾಯಿಂಟ್ ಆದ್ರೂ ಆಗ್ಬೋದು. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಜೊತೆಗೆ ನಜಾರಾ ಟೆಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇದು ಕೂಡ ಗೇಮಿಂಗ್ ಇಂಡಸ್ಟ್ರಿಯಲ್ಲೇ ಕೆಲಸ ಮಾಡುವಂತ ಕಂಪನಿ. ಬಟ್ ಡೆಲ್ಟಾ ಕಾರ್ಪ್ ಹೋಲಿಸಿದ್ರೆ ಇದು ಬೆಟರ್ ಕಂಪನಿ. ಇತ್ತೀಚೆಗೆ ಲಿಸ್ಟ್ ಆಗಿರ್ಬೋದು, ಬಟ್ ಡೀಸೆಂಟ್ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಗೇಮಿಂಗ್ ಸೆಕ್ಟರ್ ಅಲ್ಲಿ. ಡೆಲ್ಟಾ ಕಾರ್ಪ್ ಗಂತೂ ಬಿಗ್ ನೆಗೆಟಿವ್ ನ್ಯೂಸ್. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ನಾಳೆ ಬರುತ್ತೆ ಅಂತ. ಸೊ ಮೇಜರ್ ಆಗಿ ಡೆಲ್ಟಾ ಕಾರ್ಪ್, ಹಾಗೆ ಫರ್ಟಿಲೈಸರ್ ಸ್ಟಾಕ್ಸ್, ಜೈನ್ ಇರಿಗೇಷನ್, ನಂತರ ಡಿಫೆನ್ಸ್ ಸ್ಟಾಕ್ಸ್. ಸೊ ಎಲ್ಲ ಸ್ಟಾಕ್ ಗಳನ್ನ ನಿಮ್ಮ ಫೋಕಸ್ ಅಲ್ಲಿ ಇಟ್ಟಿರಿ. ನಂತರ IRCTC. So ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಗಳಲ್ಲಿ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.